ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಆರಂಭವಾಗ್ತಾ ಇದೆ. ಆ್ಯಂಡ್ ಇನ್ನು ಬಿಗ್ ಬಾಸ್ನ ಬಗ್ಗೆ ಇದೀಗ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯು ಕೂಡ ಬಿಗ್ ಬಾಸ್ನ ಒಂದು ಪ್ರೋಮೋ ಶೂಟಿಂಗ್ನ ಒಂದು ಮೇಕಿಂಗ್ ವಿಡಿಯೋ ಕೂಡ ಇದೀಗ ರಿಲೀಸ್ ಮಾಡಿದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಇದೀಗ ಬಿಗ್ ಬಾಸ್ ತಂಡ ಬಿಗ್ ಬಾಸ್ನ ಒಂದು ಪ್ರೋಮೋ ವಿಡಿಯೋದ ಒಂದು ಮೇಕಿಂಗ್ ವಿಡಿಯೋ ಕೂಡ ಇದೀಗ ಕಲರ್ಸ್ ಕನ್ನಡ ವಾಹಿನಿಯ ಒಂದು ಅಫಿಷಿಯಲ್ ಪೇಜ್ನಲ್ಲಿ ಇದೀಗ ರಿಲೀಸ್ ಆಗಿದೆ. ಸೊ ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ ಪೇಜ್ನಲ್ಲಿ ಹೋಗ್ಬಿಟ್ಟು ಆ ಒಂದು ವಿಡಿಯೋವನ್ನು ನೀವು ನೋಡ್ಕೊಳ್ಬೋದು. ಆ್ಯಂಡ್ ನನ್ನೊಂದು Telegram ಪೇಜ್ನಲ್ಲಿಯೂ ಕೂಡ ನಿಮಗೆ ಶೇರ್ ಮಾಡಿರ್ತೀನಿ. ಸೊ ನೋಡಿಲ್ಲ ಅಂತಂದರೆ ಸೊ ನೀವು ಕೂಡ ನೋಡ್ಬೋದು. ಸೊ ಲಿಂಕ್ ಬಂದುಬಿಟ್ಟು ನನ್ನೊಂದು ಚಾನಲ್ನ ಅಬೌಟ್ ಸೆಕ್ಷನಲ್ಲಿ ಇರುತ್ತೆ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ನನ್ನೊಂದು Telegram ಚಾನಲ್ ಕೂಡ ಓಪನ್ ಆಗುತ್ತೆ. ಸೊ ಮೊದಲೇದಾಗಿ ನೀವು ಜಾಯ್ನ್ ಆಗಿ ಆ್ಯಂಡ್ ಆ ಒಂದು ವಿಡಿಯೋ ಕೂಡ ನೀವು ಇಲ್ಲಿ ನೋಡ್ಕೊಳ್ಬೋದು. ಆ್ಯಂಡ್ ಇದೀಗ ಬಿಗ್ ಬಾಸ್ನ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ. ಸೊ ಏನೇನು ಅಪ್ಡೇಟ್ಗಳು ಅಂತ ಇದೀಗ ನೋಡ್ತಾ ಹೋದರೆ, ಬಿಗ್ ಬಾಸ್ನ ಒಂದು ಪ್ರೆಸ್ ಮೀಟ್ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡು ಗಂಟೆಗೆ ಬೆಂಗಳೂರಿನಲ್ಲಿ ಈ ಒಂದು ಪ್ರೆಸ್ ಮೀಟ್ ಕೂಡ ನಡೀತಾ ಇದೆ. ಇನ್ನು ಈ ಒಂದು ಪ್ರೆಸ್ ಮೀಟ್ನಲ್ಲಿ Kiccha ಸುದೀಪ್ ರವರ ಜೊತೆಗೆ ಬಿಗ್ ಬಾಸ್ ತಂಡದ ಪ್ರಶಾಂತ್ ಹಾಗೂ ಪ್ರಕಾಶ್ ಸರ್ ಕೂಡ ಈ ಒಂದು ಪ್ರೆಸ್ ಮೀಟ್ನಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕಿನಂದು ಬಿಗ್ ಬಾಸ್ನ ಕೆಲವೊಂದು ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ನಡೆಯುತ್ತೆ. ಇನ್ನು ಇಪ್ಪತ್ತೆಂಟನೇ ತಾರೀಕಿನಂದು Kiccha ಸುದೀಪ್ ರವರು ಬಿಗ್ ಬಾಸ್ನ ಒಂದು ಹೋಮ್ ಟೂರ್ ಕೂಡ ಮಾಡ್ತಾರೆ. ಆ್ಯಂಡ್ ಅದೇ ದಿನ ಸ್ಪರ್ಧಿಗಳು ಕೂಡ ಬಿಗ್ ಬಾಸ್ನ ಮನೆಗೆ ಎಂಟ್ರಿಯನ್ನು ಕೂಡ ಕೊಡ್ತಾರೆ. ಆ್ಯಂಡ್ ಇನ್ನು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಇವೆಲ್ಲವೂ ಕೂಡ ಟಿ ವಿನಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಇನ್ನು ತುಂಬ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಈ ಬಾರಿಯ ಬಿಗ್ ಬಾಸ್ ಲೈವ್ ಇರತ್ತಾ ಇಲ್ವಾ ಎಂಬುದು. ಇದರ ಬಗ್ಗೆ ಸ್ಪಷ್ಟನೆಯೂ ಕೂಡ ಸೋಮವಾರ ಅಂದರೆ ಇಪ್ಪತ್ತ್ಮೂರನೇ ತಾರೀಕಿನಂದು ಇದರ ಬಗ್ಗೆ ಸ್ಪಷ್ಟನೆಯೂ ಕೂಡ ಸಿಗುತ್ತೆ. ಇನ್ನು ತುಂಬ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಈ ಬಾರಿಯ ಬಿಗ್ ಬಾಸ್ನ ಲೈವ್ ಇರತ್ತಾ ಇಲ್ವಾ ಎಂಬುದು. ಆ್ಯಂಡ್ ಇದರ ಬಗ್ಗೆ ಇಪ್ಪತ್ತ್ಮೂರನೇ ತಾರೀಕಿನ ಒಂದು ಪ್ರೆಸ್ ಮೀಟ್ನಲ್ಲಿ ಇದರ ಬಗ್ಗೆ ಸ್ಪಷ್ಟನೆಯೂ ಕೂಡ ಸಿಗುತ್ತೆ. ಇನ್ನು ಕಂಟೆಸ್ಟೆಂಟ್ಗಳ ಬಗ್ಗೆ ಇದೀಗ ಹೇಳೋದಾದರೆ, ಈ ಬಾರಿ ಬಿಗ್ ಬಾಸ್ನ ಮನೆಗೆ ಯಾವೆಲ್ಲ ಕಂಟೆಸ್ಟೆಂಟ್ಗಳು ಬರ್ತಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ, ಸೊ ಇದರ ಬಗ್ಗೆ ನಿಖರವಾಗಿರುವಂತಹ ಒಂದು ಮಾಹಿತಿ ಬಂದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ಗಳ ಹೆಸರು ಕೂಡ ಇದೀಗ ತುಂಬಾನೇ ವೈರಲ್ ಆಗ್ತಾ ಇದೆ. ಇನ್ನು ಕಂಟೆಸ್ಟೆಂಟ್ಗಳ ಲಿಸ್ಟ್ ಬಂದ್ಬಿಟ್ಟು ಇಪ್ಪತ್ತೆಂಟನೇ ತಾರೀಕಿನಂದು ಸಿಗುತ್ತೆ. ಸೊ ಆ ಒಂದು ದಿನದಂದು ನಾನು ನಿಮಗೆ ಅಪ್ಡೇಟನ್ನು ಮಾಡಿ ತಿಳಿಸ್ಕೊಡ್ತೀನಿ. ಇನ್ನು ನಿಮ್ಮ ಪ್ರಕಾರ ಈ ಬಾರಿ ಬಿಗ್ ಬಾಸ್ನ ಮನೆಗೆ ಯಾವ್ಯಾವ ಸ್ಪರ್ಧಿಗಳು ಬರಬೇಕು ಎಂಬುದನ್ನು ಪ್ರತಿಯೊಬ್ಬರು ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳ್ರೆ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.